ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮನುಷ್ಯ ನೀರನ್ನ ಕೃತಕವಾಗಿ ಸೃಷ್ಟಿ ಮಾಡ್ಬೋದಾ? ನೀರೇ ಇಲ್ದಿದ್ದಾಗ ಜಗತ್ತು ಹೇಗಿರುತ್ತೆ? ರಾಜ್ಯದೆಲ್ಲ ಕಡೆ ಬರಗಾಲ ಮಿತಿ ಮೀರಿದೆ. ಹನಿ ಹನಿ ನೀರಿಗೂ ರಾಜ್ಯದ ಜನ ಪರದಾಡ್ತಿದ್ದಾರೆ. ಬೆಂಗಳೂರಂಥ ಮಹಾನಗರದಲ್ಲಂತೂ ಜನ ವಲಸೆನೇ ಹೋಗ್ತಿದ್ದಾರೆ. ಹೀಗಿರುವಾಗ ನೀರಿನ ಮಹತ್ವವನ್ನು ನಾವು ತಿಳ್ಕೋಬೇಕು. ಇವತ್ತು ನಮ್ಮ ಹತ್ರ ನೀರಿರ್ಬೋದು, ನಾಳೆ ಈ ಜೀವಧಾತು ಹೀಗೆ ಇರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಇತ್ತೀಚೆಗೆ ನಾವು ಭೂಮಿಯಲ್ಲಿರೋ ನೀರೆಲ್ಲ ಖಾಲಿಯಾಗಿಬಿಡಬಹುದು, ಮುಂದೊಂದು ದಿನ ಅಂತರ್ಜಲ ಸಂಪೂರ್ಣ ಬತ್ತೋಗಬಹುದು ಅಂತ ವಿಡಿಯೋ ಮಾಡಿದ್ವಿ. ಅದಕ್ಕೂ ಸ್ವಲ್ಪ ಮುಂಚೆ ಹೋದರೆ ನೀರು ಕಂಪ್ಲೀಟ್ ಆಗಿ ಭೂಮಿಯಿಂದ ಆವಿಯಾಗಿಬಿಟ್ರೆ ಭೂಮಿ ಕತೆ ಏನಾಗುತ್ತೆ ಅಂತ ಕೂಡ ಒಂದು ವರದಿ ಮಾಡಿದ್ವಿ. ಆದರೆ ಇವತ್ತು ಆ ರೀತಿ ನೀರೇ ಇಲ್ಲದಾಗ ಮನುಷ್ಯ ಏನು ಮಾಡ್ತಾನೆ? ನೀರನ್ನು ಕೃತಕವಾಗಿ ಲ್ಯಾಬ್ನಲ್ಲಿ ಸೃಷ್ಟಿ ಮಾಡೋಕ್ಕಾಗತ್ತಾ? ಫ್ಯಾಕ್ಟ್ರಿಲಿ ಬೇರೆ ಬೇರೆ ಉತ್ಪನ್ನಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ ಹಾಗೆ ವಾಟರ್ ಮ್ಯಾನುಫ್ಯಾಕ್ಚರಿಂಗ್ ಆಗತ್ತಾ? ಇನ್ನು ಐವತ್ತು ನೂರು ವರ್ಷ ಬಿಟ್ಟು ಜಗತ್ತು ಹೇಗಿರುತ್ತೆ? ನೀರಿಗಾಗಿ ಏನೇನು ಮಾಡ್ಬೋದು? ಅಟ್ಮಾಸ್ಫಿಯರಿಕ್ ಮಾಯಿಶ್ಚರ್ನ ನೀರಾಗಿ ಕನ್ವರ್ಟ್ ಮಾಡ್ಬೋದಾ? ಹೀಗೆ ನೀರು ಸೃಷ್ಟಿಗೆ ಏನೆಲ್ಲ ಆಪ್ಷನ್ಸ್ ಇದೆ ಅನ್ನೋದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಜೀವಿಗಳು ಬದುಕೋಕೆ ನೀರು ಬೇಕೇ ಬೇಕು. ನಮ್ಮ ಭೂಮಿ ಎಪ್ಪತ್ತೊಂದು ಪರ್ಸೆಂಟ್ ನೀರಿಂದ ಕೂಡಿದೆ. ನಮ್ಮ ದೇಹ ಕೂಡ ಎಪ್ಪತ್ತೈದು ಪರ್ಸೆಂಟ್ ನೀರಿಂದ ರಚನೆಯಾಗಿದೆ. ನೀರಿಂದನೇ ಕೇವಲ ಭೂಮಿ ಮೇಲೆ ಜೀವಿಗಳಿವೆ ಅಂತ ನಾವು ಖುಷಿಯಿಂದ ಇರೋದು. ಹೀಗಿರುವಾಗ ಸಂಪೂರ್ಣ ನೀರು ಖಾಲಿಯಾದರೆ ಯಾವುದೇ ಜೀವಿಗಳು ಉಳಿಯೋದಿಲ್ಲ, ಸರ್ವನಾಶ ಆಗುತ್ತೆ. ನೀಲಿ ಗ್ರಹವಾಗಿರೋ ಭೂಮಿ ಬುಧ ಗ್ರಹದಂತೆ ಸುಟ್ಟು ಕರಕಲಾಗುತ್ತೆ. ಹೀಗಾಗಿ ಆ ಎಕ್ಸ್ಟ್ರೀಮ್ ಸಿಚುವೇಶನನ್ನು ನಾವು ಥಿಂಕ್ ಮಾಡೋದು ಬೇಡ, ಸಾಗರಗಳ ಸುದ್ದಿಗೆ ಹೋಗೋದು ಬೇಡ. ಕೇವಲ ಅಂತರ್ಜಲ ಈಗಿರೋದಕ್ಕಿಂತ ಕಮ್ಮಿ ಆದರೆ ಏನಾಗ್ಬೋದು ಅಂತ ತಿಳ್ಕೊಂಡ್ಬಿಡೋಣ ಫಸ್ಟ್ಗೆ. ಮೊನ್ನೆ ಕೂಡ ನಾವು ಹೇಳಿದ್ವಿ, ಸಾಗರ ಸಮುದ್ರಗಳ ಮೇಲೆ ತೊಂಬತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ನೀರಿದೆ, ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ನೀರು ಹಿಮದ ರೂಪದಲ್ಲಿ ಹಿಮ ನದಿಗಳಲ್ಲಿದೆ, ಕೆರೆಗಳಲ್ಲಿ point zero one seven percent ಇದೆ, ಭೂಮಿಯ ತೇವಾಂಶದಲ್ಲಿ point zero zero five percent ಇದೆ, ಜೌಗು ಪ್ರದೇಶಗಳಲ್ಲಿ point zero zero one percent ಇದೆ, ಇನ್ನು ಅಂತರ್ಜಲದಲ್ಲಿ ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್ ನೀರಿದೆ ಅಂತ.
ಇದರ ಪ್ರಮಾಣ ಇಪ್ಪತ್ತ್ಮೂರು ಮಿಲಿಯನ್ ಕ್ಯೂಬಿಕ್ ಕಿಲೋಮೀಟರ್ ಇದೆ. ಅಂದರೆ ಈ ಅಂತರ್ಜಲವನ್ನು ಭೂಮಿ ಮೇಲೆ ಹಾಕಿದ್ರೆ ಈ ಭೂಮಿ ನೂರ ಎಂಬತ್ತು ಮೀಟರ್ ನೀರಿನಲ್ಲಿ ಮುಳುಗುತ್ತೆ. ಅಷ್ಟು ನೀರು ಭೂಮಿಯ ಒಳಗಿದೆ. ಆದರೆ ಇದು ಭೂಮಿ ತುಂಬ ಹರಡ್ಕೊಂಡಿದೆ. ಸುಮಾರು ಒಂದು ಸಾವಿರ ಕಿಲೋಮೀಟರ್ ಭೂಗರ್ಭದವರೆಗೂ ನೀರು ಸ್ಪ್ರೆಡ್ ಆಗಿದೆ. ಆದರೆ ಸದ್ಯ ನಾವು ಹೆಚ್ಚಂದರೆ ಒಂದೆರಡು ಕಿಲೋಮೀಟರ್ ಆಳದವರೆಗೂ ಮಾತ್ರ ಹೋಗಿ ಅಂತರ್ಜಲವನ್ನು ಹೊರಗೆ ತೆಗಿಬೋದು. ಈ ಅಂತರ್ಜಲ ಮಳೆ ಬಂದಾಗ ರೀಚಾರ್ಜ್ ಆಗಿ ಹೆಚ್ಚಾಗೋ ಸಾಧ್ಯತೆ ಕೂಡ ಇರುತ್ತೆ. ಆದರೆ ರೀಚಾರ್ಜ್ ಆಗೋ ವೇಗಕ್ಕಿಂತ ನೀರನ್ನು ಬಳಸೋದು ಜಾಸ್ತಿ ಆದರೆ ಅಂತರ್ಜಲ ಮಟ್ಟ ಕುಸಿತಾ ಹೋಗುತ್ತೆ. ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ ವರದಿ ಪ್ರಕಾರ ಕೇವಲ ಭಾರತದಲ್ಲೇ ನಾವು ಪ್ರತಿ ವರ್ಷ ಕೃಷಿಗಾಗಿ ಇನ್ನೂರ ಮೂವತ್ತು ಲಕ್ಷ ಕೋಟಿ ಲೀಟರ್ನಷ್ಟು ಗ್ರೌಂಡ್ ವಾಟರನ್ನು ಹೊರಗೆ ತೆಗಿತಾ ಇದ್ದೀವಿ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ನೂರರಿಂದ ಮುನ್ನೂರು ಕ್ಯೂಬಿಕ್ ಕಿಲೋಮೀಟರ್ನಷ್ಟು ಅಂತರ್ಜಲ ಖಾಲಿಯಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಾದಂತೆ, ಕೃಷಿಯ ಅವಶ್ಯಕತೆ ಜಾಸ್ತಿಯಾದಂತೆ, ಕೈಗಾರಿಕೆಗಳಿಗೆ ಹೆಚ್ಚು ನೀರನ್ನು ಬಳಸಿದಂತೆ ಈ ಅಂತರ್ಜಲ ಮಟ್ಟ ಇನ್ನಷ್ಟು ಕುಸಿತಾ ಹೋಗುತ್ತೆ. ಆಗ ನಾವು ದಾರಿ ಇಲ್ಲದೆ, ಅಂತರ್ಜಲ ಅಲ್ಲದೆ ಬೇರೆ ಕಡೆ ಕೂಡ ನೀರನ್ನು ಹುಡುಕಬೇಕಾಗತ್ತೆ. ಹೀಗಿದ್ದಾಗ ನಾವು ನೀರನ್ನು ಕೃತಕವಾಗಿ ಸೃಷ್ಟಿ ಮಾಡ್ಬೋದಾ ಅನ್ನೋ ಪ್ರಶ್ನೆ ಮೂಡುತ್ತೆ. ನೀರು ಸೃಷ್ಟಿ ಸುಲಭನಾ? ಸ್ನೇಹಿತರೆ, ನೀರನ್ನು ಸೃಷ್ಟಿ ಮಾಡೋಕ್ಕಾಗತ್ತಾ ಅಂತ ತಿಳ್ಕೊಬೇಕಾದ್ರೂ ಕೂಡ ಮೊದಲು ನಾವು ನೀರು ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಜಗತ್ತಲ್ಲಿರೋ ಪ್ರತಿಯೊಂದು ವಸ್ತು ಕೂಡ ಒಂದು ರೀತಿಯ ರಾಸಾಯನಿಕ ಸಂಯೋಜನೆ, ಕೆಮಿಕಲ್ ಕಾಂಪೋಸಿಷನ್. ಅದೇ ರೀತಿ ನೀರು ಕೂಡ ಒಂದು chemical combination. H two O ಇದರ ಕೆಮಿಕಲ್ ನೇಮ್. ಸಾಮಾನ್ಯವಾಗಿ ಇದೆಲ್ಲರೂ ಕೇಳಿರ್ತೀರಾ. ಎರಡು Hydrogen ಅಣುಗಳ ಜೊತೆಗೆ ಒಂದು ಆಮ್ಲಜನಕ ಅಣುವನ್ನು ಸೇರಿಸಿದ್ರೆ ಹೆಚ್ ಟು ಒ ಅಥವಾ ನೀರು ಕ್ರಿಯೇಟ್ ಆಗತ್ತೆ. ಹೀಗಿದ್ದಾಗ ನೀರನ್ನು ಸೃಷ್ಟಿ ಮಾಡೋದು ತುಂಬ ಸುಲಭ ಅಲ್ವಾ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. Hydrogen ಹೈಲಿ ಇನ್ಫ್ಲೇಮಬಲ್ ವಸ್ತು. ಒಂದು ಸಣ್ಣ ಕಿಡಿ ಸಾಕು ಧಗ್ಗಂತ ಬೆಂಕಿ ಹತ್ಕೊಳ್ಳೋಕೆ. Oxygen ಈ ಬೆಂಕಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಡೋ ವಸ್ತು. ಹೀಗಾಗಿ ಇವೆರಡೂ ಸೇರಿದ್ರೆ ಸ್ಫೋಟಕ್ಕೆ ಕಾರಣ ಆಗುತ್ತೆ. ಒಂದು ಅಂದಾಜಿನ ಪ್ರಕಾರ ಒಂದು ಲೀಟರ್ ನೀರು ಸೃಷ್ಟಿ ಮಾಡೋಕೆ ಒಂದು ಕೆ ಜಿ Oxygen ಮತ್ತು ಸುಮಾರು ನೂರ ಹತ್ತು ಗ್ರಾಂ Hydrogen ಬೇಕಾಗತ್ತೆ. ಇವೆರಡೂ ಸೇರಿದಾಗ ಟೀ ಕಾಯಿಸುವಾಗ ಇರುತ್ತಲ್ಲ ಬಿಸಿ, ಅಷ್ಟು ಹೀಟ್ ಜನರೇಟ್ ಆಗುತ್ತೆ. ಇದು ಕೇವಲ ಒಂದು ಲೀಟರ್ ನೀರು ಸೃಷ್ಟಿಸುವಾಗ ಆಗೋದು. ಆದರೆ ನೀವು ಲಕ್ಷಾಂತರ ಸಾವಿರ ಲೀಟರ್ ನೀರು ಸೃಷ್ಟಿಸೋಕೆ ಎಂಥ ದೊಡ್ಡ ಸ್ಫೋಟ ನಡೆಸಬೇಕಾಗತ್ತೆ. Just imagine. Hindenburg ದುರಂತ. ಈ Oxygen ಮತ್ತು Hydrogen ಅವಾಂತರಕ್ಕೆ Hindenburg ದುರಂತ ಕೂಡ ಉದಾಹರಣೆ. ವಿಮಾನಗಳಿನ್ನೂ ಪ್ರಚಲಿತವಾಗೋದಕ್ಕೂ ಮುಂಚೆ ಈ ಏರ್ಶಿಪ್ ಅಥವಾ ದೊಡ್ಡ ಗಾಳಿಯ ಬಲೂನ್ ಮೂಲಕ ಜನರು ಟ್ರಾನ್ಸ್ಪೋರ್ಟ್ ಆಗ್ತಾ ಇದ್ದ, ಟ್ರಾವೆಲ್ ಮಾಡ್ತಾ ಇದ್ದ ಒಂದು ಮೆಥಡ್ ಆಗಿತ್ತು ಇದು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ Hindenburg ಏರ್ಶಿಪ್ ಕೂಡ ಜರ್ಮನಿಯಿಂದ ಅಮೆರಿಕದ ನ್ಯೂ ಜೆರ್ಸಿಗೆ ಹೋಗ್ತಾ ಇತ್ತು. ಈ ಬಲೂನ್ ಮೇಲಕ್ಕೆ ಹಾರಲಿ ಅಂತ ಭಾರೀ ಪ್ರಮಾಣದಲ್ಲಿ Hydrogen ತುಂಬಲಾಗಿತ್ತು. ಜರ್ಮನಿಯಿಂದ ಹೊರಟ Hindenburg ನ್ಯೂ ಜೆರ್ಸಿವರೆಗೂ ಬಂದಿತ್ತು. ಆದರೆ ಲ್ಯಾಂಡ್ ಆಗುವಾಗ ಸಣ್ಣ ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿಯಿಂದ Hydrogen ಗೆ ಬೆಂಕಿ ತಾಗಿಬಿಡ್ತು.
ಅದಕ್ಕೆ ಪಕ್ಕದಲ್ಲೇ ಗಾಳಿಯಲ್ಲಿದ್ದ Oxygen ಕೂಡ ಸಾಥ್ ಕೊಟ್ಟು ಭಾರೀ ಸ್ಫೋಟಕ್ಕೆ ಕಾರಣ ಆಯಿತು. ಕೆಲವೇ ಸೆಕೆಂಡ್ಗಳಲ್ಲಿ ಏರ್ ಶಿಪ್ನಲ್ಲಿದ್ದ ಮೂವತ್ತೈದು ಜನ ಬೂದಿಯಾಗಿ ಭೂಮಿಗೆ ಉದುರಿದ್ರು. ಹೀಗಾಗಿ ಥಿಯರಿಯಲ್ಲಿ Hydrogen Oxygen ಸಮ್ಮಿಶ್ರಣ ಮಾಡಿ ನಾವು ನೀರನ್ನು ಕ್ರಿಯೇಟ್ ಮಾಡೋಕೆ ಆಗುತ್ತಾದರೂ ಕೂಡ ಇದನ್ನು ಸಣ್ಣ ಮಟ್ಟದಲ್ಲಿ ಲ್ಯಾಬ್ನಲ್ಲಿ ಮಾಡ್ಬೋದಷ್ಟೇ. ದೊಡ್ಡ ಮಟ್ಟದಲ್ಲಿ ಮಾಡಬೇಕಾದ್ರೆ ಭೂಮಿಯನ್ನು ಸುಡಬೇಕಾಗಿ ಬರಬಹುದು. ಗಾಳಿಯಿಂದ ನೀರು. ಇದನ್ನು ಬಿಟ್ಟರೆ ನಮ್ಮ ಸುತ್ತಮುತ್ತಲಿರೋ ಗಾಳಿಯಲ್ಲೂ ಕೂಡ ನೀರಿರುತ್ತೆ. ಅದು ನೀರಾವಿ ರೂಪದಲ್ಲಿರುತ್ತೆ. ಬೇಸಿಗೆ ಟೈಮ್ನಲ್ಲಿ ನಾವು ಉಸಿರಾಡೋ ಗಾಳಿಯಲ್ಲಿ ಆರು ಪರ್ಸೆಂಟ್ ಈ ನೀರಾವಿ ಇರುತ್ತೆ. ಚಳಿಗಾಲದಲ್ಲಿ ಡ್ರೈ ಆಗಿರುತ್ತೆ, ಜಾಸ್ತಿ ಇರಲ್ಲ, ಪಾಯಿಂಟ್ ಝೀರೋ ಸೆವೆನ್ ಪರ್ಸೆಂಟ್ ಇರುತ್ತೆ. ಇದೇ ಗಾಳಿ ಮೇಲ್ ಹೋಗಿ ಕಂಡೆನ್ಸ್ ಆಗಿ ಆಮೇಲೆ ಮಳೆ ಸುರಿಯೋದು. ಇದನ್ನು ನೋಡಿದ ಕೆಲವರು ಈ ನೀರಾವಿ ಮೇಲೆ ಹೋದಾಗ ಕಂಡೆನ್ಸ್ ಆಗೋ ಬದಲು ನಮ್ಮ ಅಕ್ಕಪಕ್ಕ ಇದ್ದಾಗಲೇ ಕಂಡೆನ್ಸ್ ಮಾಡಿಬಿಟ್ರೆ ನಾವು ನೀರು ಮಾಡ್ಬೋದಲ್ಲ ಅನ್ನೋ ಐಡಿಯಾ ಬಂತು. ಇದೇ ರೀತಿ ಎನ್ರಿಕ್ ವೀಸಾ ಅನ್ನೋ ಸ್ಪ್ಯಾನಿಷ್ ಇಂಜಿನಿಯರ್ ಒಬ್ಬರು ಡ್ರಿಂಕಿಂಗ್ ವಾಟರ್ ಎಕ್ಸ್ಟ್ರಾಕ್ಟರ್ ಅನ್ನೋ ಉಪಕರಣವನ್ನು ಕಂಡುಹಿಡಿದ್ರು. ಇದು ವಿದ್ಯುತ್ ಶಕ್ತಿಯಿಂದ ಸುತ್ತಲಿನ ಗಾಳಿಯನ್ನು ತಂಪಾಗಿಸಿ ಕಂಡೆನ್ಸ್ ಮಾಡಿ ನೀರಾವಿಯನ್ನು ನೀರನ್ನಾಗಿ ಮಾಡ್ತಾ ಇತ್ತು. ಆಕ್ವೇರ್ ಅನ್ನೋ ಕಂಪನಿಯ ಈ ಉಪಕರಣ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ, ಹತ್ತರಿಂದ ಹದಿನೈದು ಪರ್ಸೆಂಟ್ ಹ್ಯೂಮಿಡಿಟಿ ಇರೋ ಜಾಗದಲ್ಲೂ ಕೂಡ ನೀರು ತಯಾರಿಸ್ತಾ ಇತ್ತು. ಅಂದರೆ ಮರುಭೂಮಿಯಲ್ಲೂ ಕೂಡ ಗಾಳಿಯಿಂದ ನೀರನ್ನು ಸೃಷ್ಟಿ ಮಾಡ್ತಾ ಇತ್ತು. ಹೀಗಾಗಿ ನಮೀಬಿಯಾ ಸರ್ಕಾರ ತನ್ನ ಮರುಭೂಮಿ ಪ್ರದೇಶದಲ್ಲಿ ನೀರು ಪೂರೈಕೆ ಮಾಡೋಕೆ ಈ ಕಂಪನಿಯನ್ನು ನೇಮಕ ಮಾಡಿಕೊಂಡಿದೆ. ಈ ಮಷಿನ್ ದಿನವೊಂದಕ್ಕೆ ಐವತ್ತರಿಂದ ಎಪ್ಪತ್ತೈದು ಲೀಟರ್ ನೀರನ್ನು ಉತ್ಪತ್ತಿ ಮಾಡುತ್ತೆ. ದೊಡ್ಡ ದೊಡ್ಡ ಮಷಿನ್ಗಳಾದರೆ ದಿನಕ್ಕೆ ಐದು ಸಾವಿರ ಲೀಟರ್ವರೆಗೂ ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ಸಮಸ್ಯೆ ಏನು ಅಂದರೆ ಇದಕ್ಕೆ ದೊಡ್ಡ ಮಟ್ಟದ ಕರೆಂಟ್ ಬೇಕಾಗುತ್ತೆ. ಜೊತೆಗೆ ಈ ಮಷಿನ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಾಗೆ ನೀರಿನ ಗುಣಮಟ್ಟ ಕೂಡ ನ್ಯಾಚುರಲ್ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ದಾರೆ. ಫಿಲ್ಟರ್ ಮಾಡಬೇಕಾಗತ್ತೆ. ಮತ್ತೆ ಸುತ್ತಲಿನ ಗಾಳಿ ಮಲಿನವಾಗಿದ್ರೆ ನೀರು ಕೂಡ ಕಲುಷಿತವಾಗಿ ಬರುತ್ತೆ. ಆಸ್ಟ್ರೇಲಿಯಾದ ಮ್ಯಾಕ್ಸ್ ವಿಷನ್ಸ್ ಅನ್ನೋರು ಇದೇ ರೀತಿ ಪ್ರಯತ್ನ ಮಾಡಿದರು. ಅವ್ರ ಪ್ರಕಾರ ಭೂಮಿಯಿಂದ ಒಂದು ಕಿಲೋಮೀಟರ್ ಎತ್ತರದ ಗಾಳಿಯಲ್ಲಿ ಸುಮಾರು ಹತ್ತು ಸಾವಿರ ಬಿಲಿಯನ್ ಲೀಟರ್ ನೀರಿದೆ. ಪ್ರತಿ ಗಂಟೆಗೆ ಇದು ರಿಪ್ಲೇಸ್ ಆಗ್ತಾ ಇರುತ್ತೆ. ಹೀಗಾಗಿ ವಿಂಡ್ ಮಿಲ್ಗಳನ್ನು ಇಟ್ಟು ಆ ವಿಂಡ್ ಮಿಲ್ನ ಬ್ಲೇಡ್ಗಳನ್ನು ತಂಪಾಗಿರುವಂತೆ ನೋಡಿಕೊಂಡ್ರೆ ನೀರು ಸೃಷ್ಟಿಯಾಗ್ತಾ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಆತ ಆಸ್ಟ್ರೇಲಿಯಾದ ಎ ಬಿ ಸಿ ಮಾಧ್ಯಮಕ್ಕೆ ತನ್ನ ವಿಂಡ್ ಮಿಲ್ ದಿನಕ್ಕೆ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಲೀಟರ್ ನೀರನ್ನು ಉತ್ಪತ್ತಿ ಮಾಡುತ್ತೆ ಅಂತ ಹೇಳಿದರು. ಆದರೆ ಇಲ್ಲೂ ಕೂಡ ಬ್ಲೇಡ್ಗಳನ್ನು ತಂಪಾಗಿಸೋಕೆ ಅಗೇನ್ ಏನು ಬೇಕು? ಕರೆಂಟ್ ಬೇಕು, ವಿದ್ಯುತ್. ಜೊತೆಗೆ ಗಾಳಿಯ ವೇಗ, ಗಾಳಿಯಲ್ಲಿ ಎಷ್ಟು ನೀರಾವಿ ಇದೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಹೀಗೆ ಜಗತ್ತಲ್ಲಿ ನೀರನ್ನು ಸೃಷ್ಟಿ ಮಾಡೋದಕ್ಕೆ ಹಲವಾರು ಎಕ್ಸ್ಪೆರಿಮೆಂಟ್ಗಳಾಗಿವೆ. ತಕ್ಕ ಮಟ್ಟಿಗೆ ನೀರನ್ನು ಸೃಷ್ಟಿ ಮಾಡೋಕೆ ಯಶಸ್ವಿ ಕೂಡ ಆಗಿವೆ. ಆದರೆ ಇವು ಯಾವುವು ನೈಸರ್ಗಿಕ ಜಲಮೂಲಗಳಾದ ಅಂತರ್ಜಲ, ನದಿ, ಕೆರೆಗಳಿಗೆ ಪರ್ಯಾಯ ಆಗಿಲ್ಲ, ಲಾರ್ಜ್ ಸ್ಕೇಲ್ನಲ್ಲಿ ವರ್ಕ್ ಆಗಿಲ್ಲ. ಮನುಷ್ಯರ ಅಗತ್ಯಕ್ಕೆ ಬೇಕಾದಷ್ಟು ನೀರನ್ನು ಉತ್ಪತ್ತಿ ಮಾಡಿಕೊಡುವಷ್ಟು ಸಾಮರ್ಥ್ಯವನ್ನು ಇದುವರೆಗೂ ತೋರಿಸಿಲ್ಲ.
ಹೀಗಾಗಿ ನಮ್ಮ ಮುಂದಿನ ಜನಾಂಗಕ್ಕೆ ಅಥವಾ ಇನ್ನೂ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ನಮ್ಮ ಜೀವನದ ಕೊನೆ ದಿನಗಳಲ್ಲಿ ಅಷ್ಟು ಆಯಸ್ಸಿದ್ರೆ ನಮಗೆ ನೀರು ಬೇಕು ಅಂದರೆ ನಾವು ನೀರನ್ನು ಮಿತವಾಗಿ ಬಳಸಬೇಕು. ಜೊತೆಗೆ ನೀರಿಲ್ಲದೆ ಇದ್ದಾಗ ಅಬ್ಬರಿಸಿ ಬೊಬ್ಬಿರಿಸಿ ಸುಮ್ಮನಾಗೋದ್ರ ಬದಲು ಕ್ಲೈಮೇಟ್ ಚೇಂಜ್, ಮಳೆ ಕೊಯ್ಲು, ವಾಟರ್ ರೀಚಾರ್ಜಿಂಗ್ನಂತಹ ವಿಚಾರಗಳನ್ನು ಕೇವಲ ಪಠ್ಯಪುಸ್ತಕಗಳಿಗೆ ಮಾತ್ರ ಸೀಮಿತ ಮಾಡದೆ ನಮ್ಮ ಲೈಫಲ್ಲೂ ಅಳವಡಿಸ್ಕೋಬೇಕು. ರಸ್ತೆ, ವಿದ್ಯುತ್, ಬಸ್ ಸ್ಟ್ಯಾಂಡ್ನಂತಹ ವಿಷಯಗಳ ಜೊತೆಗೆ ಪರಿಸರ, ನೆಲ, ಜಲ, ನದಿ, ಕೆರೆ, ಬಾವಿಗಳ ಸಂರಕ್ಷಣೆಯಂತಹ ವಿಷಯಗಳನ್ನು ನಮ್ಮ ರಾಜಕಾರಣಿಗಳು ಸಂಸತ್ನಲ್ಲಿ, ವಿಧಾನಸೌಧದಲ್ಲಿ ಚರ್ಚೆ ಮಾಡುವಂತೆ, ಆ ಸಮಸ್ಯೆಗಳಿಗೆ ಲಾಂಗ್ ಟರ್ಮ್ ಸೊಲ್ಯೂಷನ್ ಹುಡುಕುವಂತೆ ನಾವು ಈ ದೇಶದ ಪ್ರಜೆಗಳು ಅವ್ರನ್ನ ಫೋರ್ಸ್ ಮಾಡಬೇಕು, ಪುಷ್ ಮಾಡಬೇಕು. ಅದೇ ಕಾರಣಕ್ಕೆ ಇಂಥ ವಿಚಾರದಲ್ಲಿ ಎಷ್ಟಾಗುತ್ತಷ್ಟು ಈ ಸೊಸೈಟಿಯನ್ನು ಎಜುಕೇಟ್ ಮಾಡೋ ಪ್ರಯತ್ನವನ್ನು ನಾವಂತೂ ಮಾಡ್ತಾನೆ ಇರ್ತೀವಿ. Thank you so much. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.